ಅಂಜನಾದ್ರಿ ಎಜ್ಜೆ ಗೆಜ್ಜೆ ಕಲಾ ತಂಡದಿಂದ ರಕ್ತರಾತ್ರಿ ನಾಟಕ ಪ್ರದರ್ಶನ ಗಂಗಾವತಿ ಕರ್ನಾಟಕದ ಶೇಕ್ಸ್ಪಿಯರ್ ಎಂದೇ ಹೆಸರಾದ ಕಂದಗಲ್ ಹನುಮಂತರಾಯರ ವಿರಚಿತ ನಾಟಕ ರಕ್ತರಾತ್ರಿ ಫೆಬ್ರವರಿ ಹದಿನೈದರಂದು ಭಗೀರಥ ಸರ್ಕಲ್ ಯಶೋಧ ಆಸ್ಪತ್ರೆಯ ಮುಂಭಾಗದಲ್ಲಿ ರಾತ್ರಿ ಎಂಟು ಗಂಟೆಗೆ ಜರುಗಲಿದೆ ಎಂದು ಕಲಾ ತಂಡದ ಅಧ್ಯಕ್ಷ ಇಂಗಳಗಿ ನಾಗರಾಜ್ ಹೇಳಿದರು ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು ಶಾಸಕ ಜನಾರ್ದನ್ ರೆಡ್ಡಿ ಸೇರಿದಂತೆ ಪದ್ಮಭೂಷಣ ಭೀಮಪ್ಪ ಅವರಿಂದ ನಾಟಕ ಹಾಗೂ ಶ್ರೀ ಅಂಜನಾದ್ರಿ ಹೆಜ್ಜೆಗೆಜ್ಜೆ ನೂತನ ಕಲಾ ತಂಡದ ಉದ್ಘಾಟನೆಯನ್ನು ನೆರವೇರಿಸಲಿದ್ದು ನಗರಸಭೆಯ ಮಾಜಿ ಅಧ್ಯಕ್ಷ ಶಾಮೀದ್ ಮನಿಯಾರ್ ಅಮರ್ ಜ್ಯೋತಿ ವೆಂಕಟೇಶ್ ಅಮರ್ ಜ್ಯೋತಿ ನರಸಪ್ಪ ಸೇರಿದಂತೆ ಮತ್ತಿತರ ಗಣ್ಯರು ಭಾಗವಹಿಸುವರು ಈ ಹಿನ್ನೆಲೆಯಲ್ಲಿ ಕಲಾಭಿಮಾನಿಗಳು ರಂಗಭೂಮಿ ಆಸಕ್ತರು ಭಾಗವಹಿಸಿ ನಾಟಕ ವೀಕ್ಷಣೆ ಮಾಡಬೇಕೆಂದು ಮನವಿ ಮಾಡಿದರು ಇದೇ ಸಂದರ್ಭದಲ್ಲಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ವಿಜೇತರಿಗೆ ಆಕ್ಟಿವ್ ಆಗಿ ಸನ್ಮಾನಿಸಿ ಗೌರವಿಸಲಾಗುವುದೆಂದು ತಿಳಿಸಿದರು ಕಲಾಭಿಮಾನಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಆತ್ಮೇರೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ರಾತ್ರಿ ಎಂಟು ಮೂವತ್ತಕ್ಕೆ ನಗರದ ಶ್ರೀ ಭಗೀರಥ ವೃತ್ತದಲ್ಲಿ ಯಶೋದೆ ಆಸ್ಪತ್ರೆ ಹತ್ತಿರದ ಉಪಾರ್ವಣಿಯ ರಸ್ತೆಯಲ್ಲಿ ಶ್ರೀ ಅಂಜನಾದ್ರಿ ಗೆಜ್ಜೆ ಹೆಜ್ಜೆ ಜನಸೇವಾ ಕಲಾ ಟ್ರಸ್ಟ್ ಹಾಗೂ ಪರೋಹಣಿ ಗೆಳೆಯರಿಂದ ಕರ್ನಾಟಕದ ಶೇಕ್ಸ್ಪಿಯರ್ ಅಂತಲೇ ಖ್ಯಾತಿ ಹೊಂದಿರತಕ್ಕಂಥ ಕಂದಗಲ ಹನುಮಂತರಾಯರ ರೌದ್ರಮಯ ನಾಟಕ ರಕ್ತರಾತ್ರಿ ಈ ಒಂದು ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ ಈ ನಾಟಕದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಶ್ರೀ ಕೃಷ್ಣನ ಪಾತ್ರಧಾರಿ ರಾರಾವಿ ಚಿದಾನಂದಪ್ಪ ಅದೇ ರೀತಿ ಕರ್ನಾಟಕದ ಹಿರಿಯ ಕಲಾವಿದರು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀ ಕೆಣಕಿಆರ್ ತಿಮ್ಮನಗೌಡರು ಮತ್ತು ನಾಗರಾಜ್ ಇಂಗಳಿಗೆ ಹಲವಾರು ನಾಟಕಗಳ ಪ್ರದರ್ಶನ ನೀಡುವ ಮೂಲಕ ತಮ್ಮೆಲ್ಲರ ಪ್ರೀತಿಗೆ ಪಾತ್ರನಾಗಿರುವ ನಾನು ಅಶ್ವತ್ಥಾಮನ ಪಾತ್ರದಲ್ಲಿ ಇನ್ನೂ ಅನೇಕ ಗಣ್ಯರು ಶಕುನಿ ಪಾತ್ರದಲ್ಲಿ ಅತ್ಯಂತ ಮುಕ್ಸದ್ದಿ ಕಲಾವಿದ ಪ್ರಕಾಶ್ ಅವರು ಇನ್ನೂ ಹಲವಾರು ನಾಡಿನ ಹೆಸರಾಂತ ಕಲಾವಿದರು ಈ ಒಂದು ನಾಟಕ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಲು ಪಾಲ್ಗೊಳ್ಳಲಿದ್ದಾರೆ ಸುಮಾರು ಸಾವಿರಾರು ನಾಟಕಗಳ ಪ್ರದರ್ಶನ ನೀಡಿ ಜನಮನ್ನಣೆಗೆ ಪಾತ್ರರಾಗಿರ್ತಕ್ಕಂಥ ಮಹಿಳಾ ಕಲಾವಿದರು ಕೂಡ ಈ ಒಂದು ನಾಟಕದಲ್ಲಿ ಪಾಲ್ಗೊಳ್ಳಲಿದ್ದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲಾವಿದನ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೆ ಗಂಗಾವತಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರು ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ನಾಟಕ ಪ್ರದರ್ಶನ ಉದ್ಘಾಟಿಸಲಿದ್ದಾರೆ ಈ ಒಂದು ನಾಟಕ ಪ್ರದರ್ಶನ ಉದ್ಘಾಟನೆಯನ್ನು ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಭೀಮಂಬ ಇವರು ಒಂದು ಪ್ರದರ್ಶನವನ್ನು ಉದ್ಘಾಟಿಸಲಿದ್ದು ಅದೇ ರೀತಿ ಮಾಜಿ ಶಾಸಕರಾಗಿರ್ತಕ್ಕಂಥ ಪರಣ್ಣ ಮುನವಳ್ಳಿಯವರು ಈ ಗೆಜ್ಜೆ ಹೆಜ್ಜೆ ಕಲಾ ಟ್ರಸ್ಟ್ನ ಒಂದು ಕಾರ್ಯ ಚಟುವಟಿಕೆಯನ್ನು ಉದ್ಘಾಟಿಸಲಿದ್ದಾರೆ ಅದೇ ರೀತಿ ಈ ಒಂದು ನಾಟಕದ ನಾಟಕಕ್ಕೆ ಮುಖ್ಯ ಅತಿಥಿಗಳಾಗಿ ಗಂಗಾವತಿಯ ವಾಣಿಜ್ಯೋದ್ಯಮಿಗಳಾಗಿರ್ತಕ್ಕಂಥ ಅಮರ್ಜ್ಯೋತಿ ನರಸಪ್ಪ ವೆಂಕಟೇಶ್ ಅಮರ್ಜ್ಯೋತಿ ನಗರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ಯಾಮಿತ್ ಸಾಬ್ ಮನಿಯಾರ್ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಇಲಿಯಾಸ್ ಖಾದ್ರಿ ಆರೋಗ್ಯ ರಕ್ಷಾ ಕವಿತಿ ಸಮಿತಿಯ ಆರೋಗ್ಯ ರಕ್ಷಾ ಕವಚ ಸಮಿತಿಯ ಶ್ರೀ ಮಲ್ಲಿಕಾರ್ಜುನ್ ತಟ್ಟಿ ಹಾಗೂ ದುರ್ಗಪ್ಪ ದೊಡ್ಡಮನಿ ಲಕ್ಷ್ಮಣ ಗಾಂಧಿನಗರ ಸೋಮಪ್ಪ ನಗರಸಭೆಯ ಸದಸ್ಯರು ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ ವಿಶೇಷವಾಗಿ ಈ ಒಂದು ನಾಟಕ ಪ್ರದರ್ಶನದಲ್ಲಿ ರಾಜ್ಯ ಮಟ್ಟದ ಪತ್ರಕರ್ತರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ಈನಾಡು ಮಲ್ಲಿಕಾರ್ಜುನು ಮತ್ತು ಚಂದ್ರಶೇಖರ್ ಮುಕುಂದಿ ಸಂಪಾದಕರ ಸಂಘದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಎಂ ಜೆ ಶ್ರೀನಿವಾಸ್ ಅದೇ ರೀತಿ ಇನ್ನೂ ಅನೇಕ ಗಣ್ಯ ಮಾನ್ಯರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನ ಮಾಡಲಾಗುತ್ತಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಆಗಮಿಸಿ ನಾಟಕದ ಯಶಸ್ವಿಗೆ ಕಾರಣೀಕರ್ತರಾಗಬೇಕೆಂದು ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥಿ ಪ್ರಾರ್ಥಿಸುತ್ತೇನೆ